Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ತೊಂದನೇ ಅಧ್ಯಾಯ ಹತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ನೋಡಿ ಹೇಳ್ತಾ ಇದ್ದಾರೆ, ನೀನಂತೂ ಭಯಪಡಬೇಡ, ನಾನೇ ನಿನ್ನ ಜೊತೆಯಲ್ಲಿ ಇದ್ದೇನೆ, ನಾನೇ ನಿನ್ನ ಸಂಗಡಿಗನಾಗಿದ್ದೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ನೋಡಿ ಹೇಳ್ತಾ ಇದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಎಷ್ಟು ವಿಧವಾದ ಒಂದು ಭಯಪಡುವಂತಹ ಸನ್ನಿವೇಶಗಳು, ಎದುರು ಹೋಗುವಂತಹ ಸನ್ನಿವೇಶಗಳು ನಮ್ಮ ಜೀವಿತದಲ್ಲಿ ಓಡಾಡಿಕೊಂಡಿರುತ್ತೆ. ಆ ಒಂದು ಭಯಪಡುವಂತಹ ಸನ್ನಿವೇಶದಲ್ಲಿ ಕರ್ತನು ನಮ್ಮೊಂದಿಗಿದ್ದಾರೆ. ಆದುದರಿಂದ ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ ಎಂದು ಕರ್ತನು ಈತನ ವಾಗ್ದಾನದ ಮೂಲಕ ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ಬಲಪಡಿಸ್ತಾ ಇದ್ದಾರೆ. ಭಯಪಡುವಂತಹ ಸನ್ನಿವೇಶಗಳಲ್ಲಿ ನಾವು ಯಾರನ್ನು ಆಶ್ರಯಿಸಿಕೊಳ್ಳಬೇಕು? ನಮ್ಮ ಜೊತೆಯಲ್ಲಿ ನಡೆಯುವಂತಹ ದೇವರನ್ನು ಆಶ್ರಯಿಸಿಕೊಳ್ಳಬೇಕು. ಕಣ್ಣೀರು ಇಡುವಂತಹ ಸಮಯದಲ್ಲಿ ನಾವು ಯಾರನ್ನು ಆಶ್ರಯಿಸಿಕೊಳ್ಳಬೇಕು? ನಮ್ಮ ದೇವರನ್ನು ನಾವು ಆಶ್ರಯಿಸಿಕೊಳ್ಳಬೇಕು. ಆದರೆ ನಾವು ಕಷ್ಟಗಳು ಬರುವಾಗ, ವೇದನೆಗಳು ಬರುವಾಗ, ದುಃಖಗಳು ಬರುವಾಗ ನಾವು ಕರ್ತನ ಸಮ್ಮುಖಕ್ಕೆ ನಾವು ಹೋಗುವುದಿಲ್ಲ, ಕರ್ತನನ್ನು ನಾವು ನಂಬುವುದಿಲ್ಲ. ಆಗ ನಾವು ಏನಾಗ್ತೇವೆ? ಮನುಷ್ಯರ ಮೇಲೆ ಭರವಸೆ ನೀಡ್ತೇವೆ. ಆದರೆ ಪ್ರೀತಿಯುಳ್ಳ ದೇವಜನರೇ, ಆ ರೀತಿಯಾಗಿ ನಾವು ಮಾಡಬಾರದು. ಕರ್ತನ ಸಮ್ಮುಖಕ್ಕೆ ಹೋಗಬೇಕು. ಕರ್ತನೆ, ನೀನಂತೂ ಹೆದರಬೇಡ, ನಾನೇ ನಿನ್ನ ಜೊತೆಗಿದ್ದೇನೆ ಅಂತ ನೀನು ಹೇಳಿದಲ್ಲ ಸ್ವಾಮಿ. ಈ ಭಯಪಡುವಂತಹ ಸನ್ನಿವೇಶದಲ್ಲಿ ಕರ್ತನೆ, ಕಣ್ಣೀರಿನ ಸಮಯದಲ್ಲಿ ಕರ್ತನೆ ನೀ ನನ್ನ ಸಂಗಡಿಗನಾಗಿರು, ಕರ್ತನೆ ನೀ ನನ್ನ ಜೊತೆಯಾಗಿರು, ನೀ ನನ್ನ ಕೈ ಹಿಡಿದು ನಡೆಸು ಎಂದು ಪ್ರಾರ್ಥಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ಕೈ ಹಿಡಿದು ನಡೆಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು. ನಿನ್ನ ಜನರ ಜೀವಿತದಲ್ಲಿ ದೇವರೇ ನಿನ್ನ ಪ್ರಸನ್ನತೆಯನ್ನು ಸುರಿಸಿ, ನಿನ್ನ ಜನರ ಜೀವಿತದಲ್ಲಿ ಇರುವಂತಹ ಎಲ್ಲ ಭಯಪಡುವ ಸನ್ನಿವೇಶಗಳನ್ನು ತೆಗೆದುಹಾಕಿ ನಿನ್ನ ಜನರ ಕೈ ಹಿಡಿದು ನೀನು ನಡೆಸು. ಅದಕ್ಕಾಗಿ ಸ್ತೋತ್ರ ರಾಜನೇ, ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.